ಮಂಗಳೂರಿನ ಬಲ್ಮಠ ರಸ್ತೆಯ ಬಳಿ ಕಟ್ಟಡ ಕುಸಿತ ಪ್ರಕರಣ ಆಗಿದೆ. ಮಣ್ಣಿನ ಅಡಿ ಸಿಲುಕಿದಂತಹ ಓರ್ವ ಕಾರ್ಮಿಕನನ್ನ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಮತ್ತೋರ್ವ ಕಾರ್ಮಿಕನ ರಕ್ಷಣೆಗೆ ಕಾರ್ಯಾಚರಣೆ ನಡೀತಾ ಇದೆ. ಓರ್ವ ಕಾರ್ಮಿಕನನ್ನ ರಕ್ಷಿಸಿ ಈಗ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಆತನನ್ನ ಶಿಫ್ಟ್ ಮಾಡಲಾಗಿದೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂತಹ ಕಾರ್ಮಿಕ ಚಂದನ್ ಹಾಗೂ ರಾಜ್ಕುಮಾರ್ ಈ ಇಬ್ಬರು ಕಾರ್ಮಿಕರು ಮಣ್ಣಿನ ಅಡಿ ಸಿಲುಕಿದ್ರು. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮಣ್ಣಿನ ಅಡಿ ಇರುವ ಕಾರ್ಮಿಕ ಚಂದನ್ ಖಾಸಗಿ ಕಂಪನಿಗೆ ಸೇರಿದಂತಹ ಕಟ್ಟಡ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಏಕಾಏಕಿ ಮಣ್ಣು ಕುಸಿದಿದೆ. ಕಾರ್ಮಿಕ ರಾಜ್ಕುಮಾರ್ನನ್ನ ಈಗ ರಕ್ಷಣೆ ಮಾಡಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಕಳೆದ 2 ಗಂಟೆಯಿಂದಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಮತ್ತೋರ್ವ ಕಾರ್ಮಿಕನನ್ನ ಹೊರ ತೆಗೆಯೋದಿಕ್ಕೆ SDRF ತಂಡ, ಪೊಲೀಸ್ ಸಿಬ್ಬಂದಿ, ಅಲ್ಲಿದ್ದಂತಹ ಕಾರ್ಮಿಕರು ಎಲ್ಲರೂ ಕೂಡ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶ ಮೂಲದ ಚಂದನ್ ರಕ್ಷಣೆಗಾಗಿ ಕಾರ್ಯಾಚರಣೆ ನಡೀತಾ ಇದೆ. ಅದರ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕಳೆದ 2 ಗಂಟೆಯಿಂದಲೂ ಕೂಡ ನಡೀತಾ ಇರುವಂತಹ ಕಾರ್ಯಾಚರಣೆ. ಮತ್ತೊಂದು ದೃಶ್ಯದಲ್ಲಿ ಮಣ್ಣಿನ ಅಡಿ ಸಿಲುಕಿದಂತಹ ಓರ್ವ ಕಾರ್ಮಿಕನನ್ನ ಹೊರತೆಗೆದು ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾ ಇರುವಂತಹ ದೃಶ್ಯ ಅದು. ಸ್ಥಳಕ್ಕೆ ಈಗ ವೈದ್ಯರು ಕೂಡ ಬಂದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಕಟ್ಟಡ ಕಾಮಗಾರಿಯ ವೇಳೆ ಮಣ್ಣು ಕುಸಿದಿದೆ. ಅದರ ಪರಿಣಾಮ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇಬ್ಬರು ಕಾರ್ಮಿಕರು ಮಣ್ಣಿನ ಅಡಿ ಸಿಲ್ಕೊಳ್ತಾರೆ. ಅದರಲ್ಲಿ ಓರ್ವ ಕಾರ್ಮಿಕನನ್ನ ಈಗ ರಕ್ಷಣೆ ಮಾಡಲಾಗಿದೆ, ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಚಂದನ್ ಹೊರತರೋದಿಕ್ಕೆ ಕಾಂಕ್ರೀಟ್ ತಡೆಗೋಡೆ ಕೊರೆದ ರೆಸ್ಕ್ಯೂ ಟೀಮ್. ತಡೆಗೋಡೆಗೆ ಕೊರೆದ ಕಿಂಡಿ ಮೂಲಕವೇ ಚಂದನ್ಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಮಣ್ಣಿನ ಅಡಿ ಸಿಲುಕಿರುವಂತಹ ಚಂದನ್ ಚಲನವಲನ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪಲ್ಸ್ ಮೀಟರ್ ಮೂಲಕ ಕಾರ್ಮಿಕ ಚಂದನ್ ಆರೋಗ್ಯ ತಪಾಸಣೆ ಆಗ್ತಾ ಇದೆ. ರಕ್ತದೊತ್ತಡ ಸಮಸ್ಯೆಯಿಂದ ಚಂದನ್ ಆರೋಗ್ಯದಲ್ಲಿ ಏರುಪೇರು ಕೂಡ ಆಗಿದೆ ಅನ್ನೋ ಮಾಹಿತಿ ಇದೆ. ಡ್ರಿಪ್ಸ್ ಮತ್ತು ಆಕ್ಸಿಜನ್ ನೀಡುವ ಮುಖಾಂತರ ತುರ್ತು ಚಿಕಿತ್ಸೆ ಕೊಡಲಾಗ್ತಾ ಇದೆ. ವೈದ್ಯರ ತಂಡ ಸ್ಥಳದಲ್ಲಿಯೇ ಬೀಡುಬಿಟ್ಟಿದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮಣ್ಣಿನ ಅಡಿ ಸಿಲ್ಕೊಂಡಂತಹ ಚಂದನ್ ರಕ್ಷಣೆಗೆ ಅಲ್ಲಿ ಶತ ಪ್ರಯತ್ನ ಆಗ್ತಾ ಇದೆ. ಆತನ ಆರೋಗ್ಯದ ಬಗ್ಗೆಯೂ ಕೂಡ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರಾಥಮಿಕ ತುರ್ತು ಚಿಕಿತ್ಸೆಯನ್ನು ಅಲ್ಲಿಂದಲೇ ಕೊಡಲಾಗ್ತಾ ಇದೆ. ಖಾಸಗಿ ಆಸ್ಪತ್ರೆ ಹಾಗೂ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಸ್ಥಳದಲ್ಲಿದ್ದಾರೆ. ಆತನ ಆರೋಗ್ಯದ ಬಗ್ಗೆ ನಿಗಾ ವಹಿಸಿದ್ದಾರೆ. ಚಂದನ್ ಹೊರತರೋದಿಕ್ಕೆ ಕಾಂಕ್ರೀಟ್ ತಡೆಗೋಡೆಯನ್ನ ಕೊರೆದಂತಹ ರೆಸ್ಕ್ಯೂ ಟೀಮ್. ಮತ್ತೊಂದ್ ಕಡೆ ಆ ಕೊರೆದ ಕಿಂಡಿ ಏನಿದೆ ಅದರ ಮುಖಾಂತರವೇ ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ.
ಸುರಂಗದ ಒಳಗೆ ಚಂದನ್ಗೆ ಪ್ರಾಥಮಿಕ ತುರ್ತು ಚಿಕಿತ್ಸೆ, ಡ್ರಿಪ್ಸ್ ಮತ್ತು ಆಕ್ಸಿಜನ್ ನೀಡುವ ಮುಖಾಂತರ ತುರ್ತು ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಸತತ 2 ಗಂಟೆಯಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ, ಅದರಲ್ಲಿ ಓರ್ವ ಕಾರ್ಮಿಕನನ್ನ ಹೊರತೆಗೆದಂತಹ ಸಿಬ್ಬಂದಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಮತ್ತೋರ್ವ ಕಾರ್ಮಿಕ ಚಂದನ್ಗಾಗಿ ಪ್ರಯತ್ನಗಳು ಮುಂದುವರೆದಿದೆ. ಕಟ್ಟಡ ಕಾಮಗಾರಿಯ ವೇಳೆ ಮಣ್ಣು ಕುಸಿದಂತಹ ಹಿನ್ನೆಲೆ ಕಾರ್ಮಿಕರು ಮಣ್ಣಿನಾಡಿ ಸಿಲ್ಕೊಂಡಿದ್ರು. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಓರ್ವ ಕಾರ್ಮಿಕನನ್ನ ಈಗ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಸಿಬ್ಬಂದಿ. ಮಂಗಳೂರಿನ ಬಲ್ಮಠ ರೋಡ್ ಬಳಿ ಕಟ್ಟಡ ಕುಸಿದಂತಹ ಪ್ರಕರಣ, ಭಾರೀ ಮಳೆಗೆ ಮತ್ತೆ ಮಣ್ಣು ಕುಸಿಯುವ ಆತಂಕ ಇದೆ. ಕಾರ್ಯಾಚರಣೆ ಸ್ಥಳಕ್ಕೆ ಜನರೇಟರ್ ಇಳಿಸುವ ಕಾರ್ಯ. ಚಂದನ್ ಕುಮಾರ್ ರಕ್ಷಣೆಗಾಗಿ ಶೋಧ ಕಾರ್ಯ ಅಂದ್ರೆ ರಕ್ಷಣಾ ಕಾರ್ಯ ಮುಂದುವರೆದಿರುವಂಥದ್ದು. ಸ್ಥಳದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ತಿಮ್ಮಯ್ಯ ಇದ್ದಾರೆ. ಸ್ಥಳದಲ್ಲಿಯೇ ಮೊಕಾಂ ಹೂಡಿದ್ದಾರೆ ಡಿಸಿ ಮುಲ್ಲೈ ಮುಗಿಲ. ಈ ಘಟನೆ ಸುದ್ದಿ ತಿಳಿದ ತಕ್ಷಣವೇ ಸ್ಥಳಕ್ಕಾಗಮಿಸಿದ್ರು ಡಿಸಿ ಮುಲ್ಲೈ ಮುಗಿಲ. ಅಲ್ಲಿಯೇ ಈಗ ಬೀಡ್ಬಿಟ್ಟಿದ್ದಾರೆ. ಪ್ರತಿಯೊಂದು ಹಂತದ ಕಾರ್ಯಾಚರಣೆಯನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇದರ ಜೊತೆಗೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ತಿಮ್ಮಯ್ಯ ಅವರು ಕೂಡ ಇದ್ದಾರೆ. ತಂಡದ ಸದಸ್ಯರಿಗೆ ಗೈಡ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಘಟನಾ ಸ್ಥಳದಿಂದ. ಭರತ್, 2 ಗಂಟೆ ಆಯಿತು ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗಿ. ಸದ್ಯ ಯಾವ ರೀತಿಯ ಕಾರ್ಯಾಚರಣೆ ಅಲ್ಲಿ ನಡೀತಾ ಇದೆ? ಜೊತೆಗೆ ಚಂದನ್ನ ಚಲನವಲನ ಮಾನಿಟರಿಂಗ್ ಆಗ್ತಾ ಇದೆಯಾ? ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಹೌದು, ಸುಮಾರು 2ರಿಂದ 3 ಗಂಟೆಗಳ ಕಾಲ ಈ ಒಂದು ಕಾರ್ಯಾಚರಣೆ ಆಗ್ತಾ ಇರುವಂತದ್ದು. ಒಬ್ಬನನ್ನ ಪ್ರಜ್ಞಾಹೀನ ಸ್ಥಿತಿಯಲ್ಲಿ, ಬಿಹಾರ ಮೂಲದ ರಾಜ್ಕುಮಾರ್ನನ್ನ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗ ಎರಡನೇ ಚಂದನ್ ಏನಿದ್ದಾರೆ ಆತನ ಅವರ ಬದುಕಿಸುವಂತ ಪ್ರಯತ್ನಗಳಲ್ಲಿ ಆ ಇಲಾಖೆ ತೊಡಗಿಕೊಂಡಿರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, NDRF team ಈಗಾಗಲೇ ಆ ಒಂದು ಕಾಂಕ್ರೀಟ್ ಸ್ಲ್ಯಾಬ್ ಏನಿದೆ, ಸುಮಾರು ಒಂದು ಗಂಟೆಯಿಂದ ಆ ಒಂದು ಕಾಂಕ್ರೀಟ್ ಸ್ಲ್ಯಾಬ್ಗೆ ಕನ್ನವನ್ನು ಕೊರೆಯುವಂತ ಕೆಲಸದಲ್ಲಿ NDRF ತಂಡ ನಿರತ ಆಗಿರುವಂತದ್ದು. ಪ್ರಮುಖವಾಗಿ ಆತನ ಚಲನವಲನಗಳು ಪತ್ತೆಯಾಗಿರಲಿಲ್ಲ. ಯಾಕಂದ್ರೆ ರಾಜ್ಕುಮಾರ್, ಬಿಹಾರ ಮೂಲದ ರಾಜ್ಕುಮಾರ್ ಮತ್ತು ಉತ್ತರ ಪ್ರದೇಶ ಮೂಲದ ಚಂದನ್ ಅದರ ಅಡಿಯಲ್ಲಿ ಸಿಲುಕೊಂಡಿದ್ರು. ಅದರಲ್ಲಿ ಆತನನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದ್ರು ಕೂಡ ಒಬ್ಬ ಅದರ ಇನ್ನೂ ಕೂಡ ಕೆಳಭಾಗಕ್ಕೆ, ಅಂದ್ರೆ ಸುಮಾರು ಒಂದು 40 ಫೀಟ್ ಇರುವಂತಹ ಮಣ್ಣಿನ ತಡೆಗೋಡೆ ಏನಿದೆ, ಆ ಗೋಡೆ ಏಕಾಏಕಿ ಕುಸಿದು ಆ ಕಾಂಕ್ರೀಟ್ನ ಅಡಿಭಾಗದಲ್ಲಿ ಆತ ಸಿಲುಕೊಂಡಿದ್ದ. ಆತ ಎಕ್ಸಾಕ್ಟ್ ಆಗಿ ಯಾವ ಪಾಯಿಂಟ್ನಲ್ಲಿ ಸಿಲುಕಾಕೊಂಡಿದ್ದ ಅನ್ನುವಂಥದ್ದನ್ನ ಪತ್ತೆ ಮಾಡಿ ಆ ಒಂದು ಜಾಗಕ್ಕೆ NDRF concrete ಕಟ್ಟರ್ನ ಮೂಲಕ, ಮೊದಲಿಗೆ ಒಂದು ಕಾಂಕ್ರೀಟ್ ಕಟ್ಟರ್ನ ಮೂಲಕ ಒಂದು ಹೋಲನ್ನು ಕೊರಿತಾರೆ. ಆ ಒಂದು ರಂಧ್ರವನ್ನು ಕೊರೆದ ಬಳಿಕ ಆತನ ಚಲನವಲನಗಳು ಅವರಿಗೆ ಪತ್ತೆ ಆಗುತ್ತೆ. ಈ ಸಂದರ್ಭದಲ್ಲಿ ಆ ಘಟನಾ ಸ್ಥಳದಲ್ಲಿ DHO ವೈದ್ಯ, ದಕ್ಷಿಣ ಕನ್ನಡ ಜಿಲ್ಲಾ ವೈದ್ಯಾಧಿಕಾರಿ ತಿಮ್ಮಯ್ಯ ಅವರ ನೇತೃತ್ವದ ಟೀಮ್ ಮತ್ತು ಮಂಗಳೂರಿನ ಖಾಸಗಿ ಆಸ್ಪತ್ರೆ ವೈದ್ಯಾಧಿಕಾರಿಗಳ ತಂಡವೂ ಕೂಡ ಇತ್ತು. ಆ ಸಂದರ್ಭ ಆಗ ಆತನ ಕೈ ಸಿಕ್ಕಿದಂತ ಕಾರಣದಿಂದಾಗಿ ಪಲ್ಸ್ ಮೀಟರ್ನ ಮೂಲಕ ರಕ್ತದೊತ್ತಡವನ್ನು ಪರೀಕ್ಷೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ರಕ್ತದೊತ್ತಡದಲ್ಲಿ ಭಾರಿ ಏರುಪೇರು ಕಂಡು ಬಂದಿರುವಂತದ್ದು. ಹಾಗಾಗಿ ತಕ್ಷಣಕ್ಕೆ ಆತನಿಗೆ ಡ್ರಿಪ್ಸ್ ನೀಡುವ ಮೂಲಕ ಪ್ರಥಮ ಚಿಕಿತ್ಸೆಯನ್ನು ಕೊಡಲಾಗಿದೆ. ಅದರ ಜೊತೆಗೆ ಆಕ್ಸಿಜನ್ ಅನ್ನ ಕೂಡ ಕೊಡುವ ಮೂಲಕ ಪ್ರಥಮ ಚಿಕಿತ್ಸೆಯನ್ನ ಬೇಸ್ ಲೆವೆಲ್ ಅಲ್ಲಿ ಕೊಡಲಾಗಿದೆ. ಆ ಎಲ್ಲವೂ ಆದ ನಂತರ ಒಂದಷ್ಟು ಆತ ಚೇತರಿಕೆಯನ್ನು ಕಂಡ ಬಳಿಕ ಮತ್ತೆ ಅದಕ್ಕೆ ಕನ್ನವನ್ನು ಕೊರೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಡೀ ಟೀಮ್, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೇರಿದಂತೆ ಇಡೀ ಏನು ಆಡಳಿತ ವ್ಯವಸ್ಥೆಯ ತಂಡವೇ ವೈದ್ಯಾಧಿಕಾರಿಗಳ ಜೊತೆಗೆ ಈ ಒಂದು ಘಟನಾ ಸ್ಥಳದಲ್ಲಿ ಇದ್ದಾರೆ. ಅಂದ್ರೆ ಒಂದು ಹಂತಕ್ಕೆ ಒಂದು 15ರಿಂದ 20 ನಿಮಿಷಗಳ ಕಾಲ ಮಳೆ ಬಂದಿತ್ತು. ಮಳೆ ಬಂದಂತ ಕಾರಣದಿಂದಾಗಿ ಮತ್ತೆ ಆ ಒಂದು ಮಣ್ಣು ಒಂದಷ್ಟು ಹೊತ್ತು ಕುಸಿತಿತ್ತು. ಅದರ ಜೊತೆಗೆ ಆ ಮಳೆಯ ನೀರು ಕೂಡ ಅಲ್ಲಿ ಹೆಚ್ಚಾದಂತ ಪರಿಣಾಮದಿಂದಾಗಿ ಒಂದಷ್ಟು ಅವರ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಅದರ ಜೊತೆಗೆ NDRF team ಕೂಡ ಒಂದಷ್ಟು ತಡವಾಗಿ ಬಂದಂತ ಕಾರಣದಿಂದಾಗಿ, ಅಂದ್ರೆ ಮೊದಲೇ SDRF ತಂಡ ಮತ್ತು ಅಗ್ನಿಶಾಮಕ ಟೀಮ್ ಅಲ್ಲಿ ಕಾರ್ಯಾಚರಣೆ.
ಎಸ್ ಭರತ್ ಬರ್ತೀನಿ, ಮಾಹಿತಿ ಪಡಿತೀನಿ. ಇದೀಗ ಮಂಗಳೂರು ಕಮಿಷನರ್ ಆದಂತಹ ಅನೂಪ್ ಅಗರ್ವಾಲ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಕಾರ್ಯಾಚರಣೆ ಯಾವ ಹಂತದಲ್ಲಿ ನಡೀತಾ ಇದೆ ಸರ್? ಹೇಗಿದೆ ಕಂಡೀಷನ್?
ಕಾರ್ಯಾಚರಣೆ ಈಗ ಕಳೆದ 2 ತಾಸಿಂದ ನಡೀತಾ ಇದೆ.
ಹಾ
ಇಬ್ರು ಜನ ಟ್ರ್ಯಾಪ್ ಆಗಿದ್ರು.
ಹ್ಮ್
ಒಬ್ಬ ಬಿಹಾರ್ ಮೂಲತವನು, ಇನ್ನೊಬ್ಬ ಉತ್ತರ ಪ್ರದೇಶ ಮೂಲತವನು.
ಓಕೆ.
ಸೊ ಈ ರೆಸ್ಕ್ಯೂ ತಂಡ ಅವರು ಒಬ್ಬನಿಗೆ ರೆಸ್ಕ್ಯೂ ಮಾಡಿದ್ದಾರೆ, ರಾಜ್ಕುಮಾರ್ ಅವನಿಗೆ.
ಹಾ
ಈಗ ಇನ್ನೊಬ್ಬ ಅದರಲ್ಲಿ ಸ್ಟಿಲ್ ಟ್ರ್ಯಾಪ್ ಆಗಿದ್ದಾನೆ. ಎಫರ್ಟ್ಸ್ ನಡೀತಾ ಇದೆ.
ಹ್ಮ್
ಇನ್ನೂ ಸ್ವಲ್ಪ ಅರ್ಧ ಗಂಟೆದಲ್ಲಿ ನಮಗೆ ಪ್ರೋಗ್ರೆಸ್ ಸಿಗ್ಬೋದು.
ಅರ್ಧ ಗಂಟೆಯಲ್ಲಿ ಕಂಪ್ಲೀಟ್ ಆಗುತ್ತಾ ಹಾಗಾದ್ರೆ ಕಾರ್ಯಾಚರಣೆ?
ಆಗ್ಬೋದು, ಆಗ್ಬೋದು. ಎಸ್.
ಆತ ಚಂದನ್ ಏನೋ ಒಳಗಡೆ ಇದ್ದಾನೆ, ಆತನ ಕಂಡೀಷನ್ ಹೇಗಿದೆ ಸರ್? ಆತನ ಹೆಲ್ತ್ ಕೂಡ ಮಾನಿಟರಿಂಗ್ ಆಗ್ತಾ ಇದೆ ಅಲ್ಲಿ.
ಅವ್ರಿಗೆ ಈಗ ಸ್ವಲ್ಪ ಕಷ್ಟ ಇದೆ, ಎಷ್ಟು ಸ್ವಲ್ಪ ಹೆಲ್ತ್ ಕಂಡೀಷನ್ ಡಿಟೀರಿಯೇಟ್ ಆಗ್ತಾ ಇದೆ. ಈಗ ಗ್ಲೂಕೋಸ್ ಕೊಟ್ಟಿದ್ದಾರೆ, ಬಟ್ ಆದರೆ ಎಷ್ಟು ಪಾಸಿಟಿವ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಹಾಂ
10% 20% chances are there.
ಹ್ಞೂ ಹ್ಞೂ ಯಾಕೆ ಅದು ಟೆನ್ಷನ್ನಿಂದನೇನಾ?
ಇಲ್ಲ, ಸ್ವಲ್ಪ ಮಳೆ ಬರೋದ್ರಿಂದ ಮತ್ತು ಮೇಲಿಂದ ಇದು ಮಡ್ ಎಲ್ಲ ಸ್ಲೈಡ್ ಆಗಿದೆ, ಅದಕ್ಕಾಗಿ.
ಹಾಂ, ಈಗಷ್ಟೇ ಚೂರು ಮಳೆ ಬಂದು ಹೋಯ್ತು ಒಂದು ಕಾಲು ಗಂಟೆ.
ಹ್ಮ್ ಹ್ಮ್
ಸೊ ಅದು ಸಮಸ್ಯೆ ಆಯ್ತಾ ಕಾರ್ಯಾಚರಣೆಗೆ?
ಹಾ, ಈಗ ಹೌದೌದು ಹೌದು ಹೌದೌದು, ಅದರಿಂದ ಸ್ಲೋ ಆಯ್ತು ಪ್ರಾಸೆಸ್.
ಹ್ಞೂ
ಈಗ ಮತ್ತೆ ರಿಸ್ಯೂಮ್ ಆಗಿದೆ ಕಳೆದ ಅರ್ಧ ಗಂಟೆಯಿಂದ.
ಹ್ಞೂ ಹ್ಞೂ ಈಗ ಮತ್ತೆ ಮಳೆ ಬಂದರೆ ಮತ್ತೆ ಸಮಸ್ಯೆ ಆಗುತ್ತಾ ಸರ್?
ಹ್ಮ್ ಹ್ಮ್
ಅದಕ್ಕೆ ಏನಾದ್ರು ವ್ಯವಸ್ಥೆಗಳಾಗಿದೆಯಾ?
ಇಲ್ಲ ಇಲ್ಲ, ನನ್ನ ಅನಿಸಿಕೆ ಪ್ರಕಾರ ಇದು ಅಲ್ಲಿ ತನಕ ನಮ್ಮ ಕಾರ್ಯಾಚರಣೆ ಮುಕ್ತಾಯ ಆಗ್ಬೋದು.
ಮುಕ್ತಾಯ ಆಗುತ್ತೆ, ಸಕ್ಸಸ್ ಆಗುತ್ತೆ ಕಾರ್ಯಾಚರಣೆ.
ಹ್ಮ್
ಸರ್, ಈಗ ರಾಜ್ಕುಮಾರ್ ಕಂಡೀಷನ್ ಹೇಗಿದೆ ಸರ್? ಆತ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಅನ್ನುವಂಥ ಮಾಹಿತಿ ಇತ್ತು.
ಹೌದೌದೌದು, ಸ್ವಲ್ಪ ಕಾನ್ಶಿಯಸ್ನೆಸ್ ಕಡಿಮೆ ಇದೆ. ಈಗ ಡಾಕ್ಟರ್ಸ್ ಟೀಮ್ ಅವರಿಗೆ ಗ್ಲೂಕೋಸ್ ಕೊಟ್ಟಿದ್ದಾರೆ.
ಹಾಂ,
ಹಾ ಹಾ so is all right, ಮಾತಾಡ್ತಾ ಇದ್ದೇನೆ.
ನಾವು is perfectly all ರೈಟಾ? ಹ್ಞೂ ಮಾತಾಡ್ತಾ ಇದ್ದಾನೆ.
ಎಸ್ ಎಸ್
ಚಂದನ್ ಕಂಡೀಷನ್ ಬಗ್ಗೆ ಏನು ಹೇಳ್ತಿದ್ದಾರೆ? ಯಾಕಂತಂದ್ರೆ ಡಾಕ್ಟರ್ಸ್ ಟೀಮೇ ಅಲ್ಲಿದೆ.
ಸೊ ಅವರು ಇನ್ಫಾರ್ಮೇಶನ್ ಕೊಟ್ಟಿರ್ತಾರಲ್ವಾ ಅವನ ಕಂಡೀಷನ್ ಬಗ್ಗೆ?
ಹೌದು. Chandan who is trapped inside, ಅವ್ರದ್ದು ಕಂಡೀಷನ್ ಸ್ವಲ್ಪ ಕಷ್ಟದ್ದು ಇದೆ.
ಹ್ಮ್
And doctors are trying to rescue him.
ಹ್ಮ್ ಹ್ಮ್
ಸ್ವಲ್ಪ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ, ಗ್ಲೂಕೋಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಸೊ ಅರ್ಧ ಗಂಟೆಯಲ್ಲಿ ಕಂಪ್ಲೀಟಾಗಿ ಪ್ರೊಸೀಜರ್ ಮುಗಿಯತ್ತೆ.
ಎಸ್ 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 ಹಾಂ, thank
ಚಂದನ್ನು ಕೂಡ ಸೇಫಾಗಿ ಹೊರತರ್ತೀರಿ.
we are expecting that.
Yes sir, yes sir, thank you so much Anoop Agarwal ಅವರೇ.
Thank you.
ಇದು ಮಂಗಳೂರು ಕಮಿಷನರ್ ಅವರ ಮಾತು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಕಾರ್ಯಾಚರಣೆ ಕಂಪ್ಲೀಟ್ ಆಗತ್ತೆ. ಮಳೆ ಬಂದ ಕಾರಣದಿಂದಾಗಿ ಅರ್ಧ ಗಂಟೆ ಡಿಲೇ ಆಯಿತು. ಚಂದನ್ ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಆಗಿದೆ, ಡ್ರಿಪ್ಸ್ ಕೊಟ್ಟಿದ್ದಾರೆ. ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಚಂದನ್ನನ್ನ ಹೊರತರೋದಿಕ್ಕೆ ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಸೇಫ್ ಆದಂತಹ ರಾಜ್ಕುಮಾರ್ ಆತನ ಕಂಡೀಷನ್ ಕೂಡ ಚೆನ್ನಾಗಿದೆ, ಮಾತನಾಡ್ತಾ ಇದ್ದಾನೆ ಅನ್ನುವಂತಹ ಇನ್ಫಾರ್ಮೇಶನ್ ಅನ್ನ ನೀಡಿದ್ರು. ಎಸ್ ಭರತ, ತಾವು ಅಲ್ಲಿನ ಕಂಡೀಷನ್ ಬಗ್ಗೆ ವಿವರಿಸ್ತಾ ಇದ್ರಿ, ಪ್ಲೀಸ್ ಗೋ ಹೆಡ್. ಭರತ್, ನನ್ನ ಧ್ವನಿ ಕೇಳಿಸ್ತಿದೆ?
ಹೌದು, ಈಗಾಗಲೇ ಕಮಿಷನರ್ ಹೇಳಿರುವಂತೆ ಇಲ್ಲಿನ ವೈದ್ಯ ವೀಣಾ ಕೇಳಿಸ್ತಾ ಇದೆ. ಕಮಿಷನರ್ ಈಗಾಗಲೇ ಅನುಪಮ್ ಅಗರ್ವಾಲ್ Asianet Suvarna News ಜೊತೆ ಹೇಳಿದ ರೀತಿಯಲ್ಲೇ ಅಲ್ಲಿನ ವೈದ್ಯಾಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು.
ಹ್ಮ್
ಪ್ರಮುಖವಾಗಿ ಆತನಿಗೆ ಬಹಳಷ್ಟು ಆತನ ಪರಿಸ್ಥಿತಿ ಗಂಭೀರವಾಗಿರುವಂಥದ್ದು. ಯಾಕಂದ್ರೆ ಆತನ ರಕ್ತದೊತ್ತಡದಲ್ಲಿ ಒಂದಷ್ಟು ಬದಲಾವಣೆಗಳು ಕಂಡು ಬಂದಿದೆ. ಹಾಗಾಗಿ ವೈದ್ಯಾಧಿಕಾರಿಗಳು ತಕ್ಷಣಕ್ಕೆ ಆತನಿಗೆ ಅಲ್ಲಿ ಡ್ರಿಪ್ಸ್ ನೀಡುವ ಮೂಲಕ ಮತ್ತು ಆಕ್ಸಿಜನ್ ನೀಡುವ ಮೂಲಕ ಆತನಿಗೆ ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಅದರ ಕಾರ್ಯಾಚರಣೆಯನ್ನು ಅವರಿಗೆ ನಿಲ್ಲಿಸುವ ಹಾಗಿಲ್ಲ. ಹಾಗಾಗಿ ವೈದ್ಯರು ಒಂದಷ್ಟು ಹಿಂದಕ್ಕೆ ಹೋಗಿದ್ದಾರೆ. ವೈದ್ಯರು ಹಾಗಾಗಿ ಅಂದ್ರೆ ಆತನ ಆರೋಗ್ಯವನ್ನ ಈಗಾಗಲೇ ಏನೋ ಮತ್ತೆ ಒಂದು ಕಾಂಕ್ರೀಟ್ ಕಟ್ಟರ್ ಮೂಲಕ ಅದನ್ನ ತುಂಡು ಮಾಡುವಂತ ಪ್ರಯತ್ನ, ಅಂದ್ರೆ ಕಾಂಕ್ರೀಟ್ ಅನ್ನ ಮತ್ತಷ್ಟು ಕಟ್ ಮಾಡಿ ಅಲ್ಲಿಂದ ಹೊರಗಡೆ ತೆಗಿಲಿಕ್ಕೆ ಆಗುತ್ತಾ ಅನ್ನುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಅಗ್ನಿಶಾಮಕ ದಳ ಮತ್ತು NDRF team ಆ ಹೊರಭಾಗದಿಂದ ಹಿಂಬದಿಯಿಂದ ಆ ಗುಡ್ಡ ಕುಸಿದಂತ ಜಾಗ ಏನಿದೆ ಆ ಜಾಗದಿಂದ ಮಣ್ಣನ್ನು ತೆರವುಗೊಳಿಸುವ ಕಾರ್ಯಾಚರಣೆ ಕೂಡ ನಿರಂತರವಾಗಿ ಮುಂದುವರೆದಿದೆ. ಒಟ್ಟು ಈ ಎರಡು ಕಾರ್ಯಾಚರಣೆಗಳಲ್ಲಿ ಎಲ್ಲಿಂದ ಆತನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿಂದ ರಕ್ಷಣೆ ಮಾಡುವಂತ ಒಂದು ಇದರಲ್ಲಿ ಅವರು ನಂಬಿಕೆಯಲ್ಲಿರುವಂಥದ್ದು. ಒಟ್ಟು ಆತನನ್ನ ಜೀವಂತವಾಗಿ ಹೊರಗಡೆ ತೆಗಿಬೇಕು ಅನ್ನುವಂಥದ್ದು ಇಡೀ ಜಿಲ್ಲಾಡಳಿತ ಮತ್ತು ಅಲ್ಲಿರುವಂತಹ ಅಷ್ಟು ರಕ್ಷಣಾ ಕಾರ್ಯಾಚರಣೆಗೆ ತೊಡಗಿಕೊಂಡಿರುವಂತಹ ಇಡೀ ತಂಡದ ಒಂದು ಪ್ರಯತ್ನ. ಹಾಗಾಗಿ ಇಡೀ ವೈದ್ಯಾಧಿಕಾರಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಖಾಸಗಿ ಆಸ್ಪತ್ರೆಗಳ ವೈದ್ಯರಾಗಿರ್ಬೋದು, ಎಲ್ಲ ರೀತಿಯಾಗಿ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಸದ್ಯಕ್ಕೆ ಮಳೆ ಕೂಡ ನಿಂತಿದೆ. ಮಳೆ ನಿಂತಂತ ಪರಿಣಾಮವಾಗಿ ಒಂದಷ್ಟು ಮತ್ತಷ್ಟು ವೇಗ ಪಡ್ಕೊಂಡಿರುವಂಥದ್ದು. ಅದರ ಜೊತೆಗೆ ಹೊರಭಾಗದಲ್ಲೂ ಕೂಡ ಅಷ್ಟೇ ಆಂಬ್ಯುಲೆನ್ಸ್ ಅನ್ನ ಕೂಡ ಸಿದ್ಧವಾಗಿ ಇಟ್ಟಿರುವಂಥದ್ದು. ಯಾವುದೇ ಕ್ಷಣದಲ್ಲಿ ಆತನನ್ನು ಹೊರಗೆ ಚಂದನನ್ನು ಹೊರಗಡೆ ತೆಗಿಬಹುದು, ತಕ್ಷಣಕ್ಕೆ ಆತನಿಗೆ ಚಿಕಿತ್ಸೆಯನ್ನು ಕೊಟ್ಟು ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥದ್ದು. ಇನ್ನು ರಾಜ್ಕುಮಾರ್ ಸ್ಥಿತಿಯ ಬಗ್ಗೆ ಹೇಳೋದಾದ್ರೂ ಕೂಡ ಅಷ್ಟೇ, ಆತನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆತ ಸದ್ಯಕ್ಕೆ ಆತ ಪ್ರಜ್ಞಾಹೀನನಾಗಿದ್ರೂ ಕೂಡ ಆತನ ಕಂಡೀಷನ್ ಸ್ಟೇಬಲ್ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಯಾಕಂದ್ರೆ ಆತ ಮೊದಲನೇ ಅಂದ್ರೆ ಅವರು ಆ ಒಂದು ಗೋಡೆ, ಕಾಂಕ್ರೀಟ್ ಗೋಡೆ ಏನಿದೆ ಅದರ ಹಿಂಭಾಗದಲ್ಲಿ ಅವರಿಬ್ಬರಷ್ಟೇ ಅದರ ವಾಟರ್ ಪ್ರೂಫಿಂಗ್ ವರ್ಕ್ ನಲ್ಲಿ ತೊಡಗಿದ್ರು ಅನ್ನುವಂಥ ಮಾಹಿತಿ ಇರುವಂಥದ್ದು. ಆ ಸಂದರ್ಭದಲ್ಲಿ ಏಕಾಏಕಿ ಅಂದ್ರೆ ಕಳೆದ 2-3 ದಿನಗಳಿಂದ ಇಲ್ಲಿ ಏನು ಮಳೆ ಬಂದಿತ್ತು, ಆ ಕಾರಣದಿಂದಾಗಿ ಆ ತಡೆಗೋಡೆಗೆ ಒಂದು ಭಾರಿ ನೀರು ಬಿದ್ದಂತ ಪರಿಣಾಮವಾಗಿ ಅದು ಸಾಕಷ್ಟು ಸಡಿಲಗೊಂಡಿತ್ತು ಮಣ್ಣು.
ಆ ಇಬ್ಬರ ಮೇಲೆ ಬಿದ್ದಿದೆ. ಅದರಲ್ಲಿ ರಾಜ್ಕುಮಾರ್ ಬಹಳಷ್ಟು ಅಡಿಭಾಗಕ್ಕೆ ಬಿದ್ದಿದ್ದಾನೆ. ಅದರ ಜೊತೆಗೆ ಅವರಿಬ್ಬರು ಕೂಡ ಈ ಕ್ಷಣದವರೆಗೂ ಬದುಕಲಿಕ್ಕೆ ಕಾರಣ ಆಗಿರುವಂಥದ್ದು ಆ ಒಂದು ಜಾಗದಲ್ಲಿ, ಅಂದ್ರೆ ಆ ಒಂದು ಜಾಗ ಏನಿದೆ ಆ ಒಂದು ಪ್ರದೇಶದಲ್ಲಿ ಆ ಒಂದು ಜಾಗದಲ್ಲಿ ಒಂದು ಕಬ್ಬಿಣದ ಇದಿತ್ತು, ಆ ಒಂದು ಅದರ ಮೇಲ್ಭಾಗಕ್ಕೆ ಅವರು ಬಿದ್ದಿದ್ದಾರೆ. ಈಗ ಸದ್ಯಕ್ಕೆ ಆತನ ಕೈ ಕಾಣ್ತಾ ಇದೆ. ಹಾಗಾಗಿ ಆ ಕೈ ಕಾಣ್ತಾ ಇದ್ರು ಕೂಡ ಅದರ ಮೇಲ್ಭಾಗದಲ್ಲಿ ಮಣ್ಣಿನ ರಾಶಿ ಎಂದು ಹೆಚ್ಚಿನ ಪ್ರಮಾಣದ ಮಣ್ಣು ಬಿದ್ದಿರುವಂತಹ ಕಾರಣದಿಂದಾಗಿ ಏಕಾಏಕಿ ಅಲ್ಲಿಂದ ಎಳೆದು ರಕ್ಷಣೆ ಮಾಡುವಂಥದ್ದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇನ್ನೂ ಕೂಡ ಕಣ್ಣ ಕೊರಿಬೇಕಾಗುತ್ತೆ. ಅದರ ಜೊತೆಗೆ ಸದ್ಯಕ್ಕೆ ಕಟ್ಟರ್ ಮೂಲಕ ಅದನ್ನ ಡ್ರಿಲ್ ಮಾಡುವಂತ ಪ್ರಯತ್ನ ಏನಿದೆ ಅದನ್ನ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಮತ್ತೆ ವೈದ್ಯಾಧಿಕಾರಿಗಳ ಟೀಮ್ ಆತನನ್ನ ಪರಿಶೀಲನೆ ಮಾಡಬಹುದು, ತಪಾಸಣೆ ನಡೆಸಬಹುದು. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಆರೋಗ್ಯ ಬಿಗಡಾಯಿಸ್ತಿರುವಂತಹ ಕಾರಣದಿಂದಾಗಿ ಅವರಿಗೆ ಅಗತ್ಯವಾದ ವೈದ್ಯಕೀಯ ತಪಾಸಣೆಗಳನ್ನ, ವೈದ್ಯಕೀಯ ಒಂದು ಇದನ್ನ ಸಹಾಯವನ್ನ ಕೊಡ್ತಾ ಇರಬೇಕಾಗುತ್ತೆ. ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆ ಮಾಡೋಕ್ಕಾಗೋದಿಲ್ಲ. ಆತ ಬದುಕಿ ಉಳಿದಿರುವಂತಹ ಕಾರಣದಿಂದಾಗಿ ಮತ್ತು ಆತನ ಚಲನವಲನಗಳು ಪತ್ತೆಯಾಗಿರುವಂತಹ ಕಾರಣದಿಂದಾಗಿ ಅಗತ್ಯವಾದಂತಹ ವೈದ್ಯಕೀಯ ವ್ಯವಸ್ಥೆಗಳನ್ನ ಮಾಡಿಕೊಂಡೆ, ವೈದ್ಯಕೀಯ ಸಲಹೆಗಳನ್ನ ಕೊಟ್ಕೊಂಡೆ, ಆತನಿಗೆ ಎಲ್ಲ ರೀತಿಯಾದಂತಹ ವೈದ್ಯಕೀಯ ಸಪೋರ್ಟ್ಗಳನ್ನು ಕೊಟ್ಕೊಂಡೆ ಕಾರ್ಯಾಚರಣೆಯನ್ನು ಮುಂದುವರಿಸಿರುವಂಥದ್ದು. ಸದ್ಯಕ್ಕೆ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಸುಮಾರು ಕಮಿಷನರ್ ಹೇಳಿದ ಹಾಗೆ ಒಂದು ಅರ್ಧ ಗಂಟೆ ಒಳಗಡೆ ಈ ಕಾರ್ಯಾಚರಣೆ ಮುಕ್ತಾಯ ಆಗ್ಬೋದು ಅಂತ ಅನ್ಸುತ್ತೆ ವೀಣಾ.
ಎಸ್ ಭರತ್, ಈಗ 4-5 ದಿನದಿಂದಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ ದಕ್ಷಿಣ ಕನ್ನಡ ಭಾಗದಲ್ಲಿ. ಸೊ ಮಣ್ಣು ಸಡಿಲಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಮಣ್ಣು ಬಿದ್ದಿದೆ. ಸೊ ಅದರ ಒಂದು ಅಂದಾಜಿರುತ್ತಲ್ವಾ, ದಕ್ಷಿಣ ಕನ್ನಡ ಭಾಗದಲ್ಲಿ ಒಮ್ಮೆ ಮಳೆ ಸುರಿತು ಅಂದ್ರೂ ಕೂಡ ಎಲ್ರಿಗೂ ಗೊತ್ತು ಅದರ ಪರಿಣಾಮಗಳು ಹೇಗಿರುತ್ತೆ ಅಂತ. ಸೊ ಅಂದಾಜಿರ್ಲಿಲ್ವಾ ಅಂತ ಇವ್ರಿಗೆ?
ಖಂಡಿತ ವೀಣಾ, ಯಾಕಂದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿತ್ತು 2-3 ದಿನಗಳ ಕಾಲ. ಅದರ ನಂತರ ಆರೆಂಜ್ ಅಲರ್ಟ್, ಯೆಲ್ಲೋ ಅಲರ್ಟ್ಗಳು ಸುಮಾರು ಒಟ್ಟು ಒಂದು ವಾರದಿಂದ ನಿರಂತರವಾಗಿ ಭಾಗಗಳಲ್ಲಿ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಮಂಗಳೂರು ನಗರವನ್ನು ಹೊರತುಪಡಿಸಿದ್ರೆ ಜಿಲ್ಲೆಯ ಬೇರೆ ಬೇರೆ ಗ್ರಾಮಾಂತರ ಭಾಗಗಳಲ್ಲಿ ನಿರಂತರವಾಗಿ ಮಣ್ಣು ಕುಸಿತ, ಗುಡ್ಡ ಕುಸಿದಂತ ಘಟನೆಗಳು ನಡೀತಾನೆ ಇದೆ. ಈ ಹಿಂದೆ ಕೂಡ ಮಂಗಳೂರಿನಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಈ ರೀತಿಯಾದ ಕಟ್ಟಡ ಕನ್ಸ್ಟ್ರಕ್ಷನ್ ಆಗುವಂತ ಸಂದರ್ಭಗಳಲ್ಲಿ ಅಲ್ಲಿ ಈ ರೀತಿಯಾಗಿ ಗುಡ್ಡ ಕುಸಿತ ಆದಂಥದ್ದು, ಕಾಂಕ್ರೀಟ್ ತಡೆಗೋಡೆಗಳನ್ನ ಸಮರ್ಪಕವಾದ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇರುವಂತಹ ರೀತಿಯಲ್ಲಿ ಮತ್ತು ಅವೈಜ್ಞಾನಿಕವಾಗಿ ಕಟ್ಟಡ ಕಾಮಗಾರಿಗಳ ನಡೆಸುವಂತ ಕಾರಣದಿಂದ ಈ ರೀತಿಯಾಗಿ ಕುಸಿತ ಆದ ಘಟನೆಗಳಾಗಿತ್ತು. ಹಾಗಾಗಿ ಈಗ ತೀರಾ ಇತ್ತೀಚೆಗಷ್ಟೇ ಈ ಪ್ರಾಕೃತಿಕ ವಿಕೋಪದ ಸಭೆ ನಡೆದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಕಟ್ಟಡದ ಮಾಲೀಕರಿಗೂ ಕೂಡ ಒಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ಅಂದ್ರೆ ಕಾರ್ಮಿಕರನ್ನ ಬಳಸಿ ಈ ರೀತಿಯಾಗಿ ಕಾಮಗಾರಿಗಳನ್ನ ನಡೆಸುವಂತ ಸಂದರ್ಭದಲ್ಲಿ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು. ಆದ್ರೆ ಕೂಡ ಈ ರೀತಿಯಾಗಿ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾನೆ ಇದೆ. ಆ ವಿಚಾರದಲ್ಲಿ ಪ್ರಮುಖವಾಗಿ ಬಿಲ್ಡರ್ಸ್ಗಳು ಈ ರೀತಿಯ ಇದರಲ್ಲಿ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ರೆ ಈ ರೀತಿಯ ಕಾರ್ಮಿಕರು ಅವರ ಜೀವಕ್ಕೆ ಅಪಾಯ ಎದುರಾಗುವಂಥದ್ದು ಮುಂದುವರಿಬಹುದು. ಹಾಗಾಗಿ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಮುಂದಿನ ದಿನಗಳಲ್ಲಿ ಮಳೆ ಇನ್ನೂ ಕೂಡ ಮುಂದುವರಿಬಹುದು. ಹಾಗಾಗಿ ಮಂಗಳೂರು ನಗರದಲ್ಲಿ ಇಂತಹ ಅರ್ಧ ಕಾಮಗಾರಿ ಆಗ್ತಾ ಇರುವಂತಹ ಅನೇಕ ಕಟ್ಟಡಗಳಿವೆ. ಆ ವಿಚಾರದಲ್ಲಿ ಒಂದಷ್ಟು ಗಮನ ಹರಿಸುವಂತಹ ಅಗತ್ಯತೆಗಳಿದೆ ಅಂತ ಅನ್ಸುತ್ತೆ.
ಎಸ್, ಖಂಡಿತ. ಇದ್ರ ಜೊತೆಗೆ ಭರತ್, ಅಲ್ಲಿ ಸುತ್ತಲೂ ನೆರೆದಿರುವಂತಹ ಜನ ಹೊರಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ರೀತಿ ಆತಂಕಗೊಂಡಿರ್ತಾರೆ. ಸೊ ಅವ್ರು ಏನ್ ಮಾತನಾಡ್ಕೊಳ್ತಾ ಇದ್ದಾರೆ?
ಎಸ್ ವೀಣಾ, ಈಗಾಗಲೇ ಈ ಒಂದು ಕಟ್ಟಡ ಇರುವಂಥದ್ದು ಮಂಗಳೂರಿನ ಹೃದಯ ಭಾಗದಲ್ಲಿ. ಆ ಮಂಗಳೂರಿನ ಹೃದಯ ಭಾಗದಲ್ಲಿ ಈ ಕಟ್ಟಡ ಇರುವಂತಹ ಕಾರಣದಿಂದಾಗಿ ಆ ಮಂಗಳೂರು ಬಲ್ಮಠ ರಸ್ತೆ ಏನಿದೆ, ಬಲ್ಮಠ ರಸ್ತೆ ಬಹಳ ವಾಹನ ನಿಬಿಡವಾದಂಥ ರಸ್ತೆ. ಈ ಭಾಗದಲ್ಲಿ ಆಸ್ಪತ್ರೆಗಳಾಗಿರ್ಬೋದು, ಬೇರೆ ಬೇರೆ ವಾಣಿಜ್ಯ ಕಟ್ಟಡಗಳೆಲ್ಲವೂ ಕೂಡ ಈಗ ಹೀಗಾಗಿ ಒಂದು ಬದಿಯಲ್ಲಿ ಈಗ ಟ್ರಾಫಿಕ್ ಅನ್ನು ಡೈವರ್ಟ್ ಮಾಡಿದ್ದಾರೆ. ಮಂಗಳೂರಿನ ಕಂಕನಾಡಿಯಿಂದ ಬಲ್ಮಠಕ್ಕೆ ಬರುವಂತಹ ಬೆಂದ್ರುವೇಲ್ ರಸ್ತೆಯಲ್ಲಿ ಟ್ರಾಫಿಕ್ ಡೈವರ್ಟ್ ಮಾಡಿ ಬೇರೆ ಭಾಗದಿಂದ ಅವರಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೂ ಕೂಡ ಒಂದಷ್ಟು ಸಾರ್ವಜನಿಕರು ಈ ಒಂದು ಜಾಗದಲ್ಲಿ ಹೆಚ್ಚಾಗಿ ಸೇರಿರುವಂತದ್ದು. ಹಾಗಾಗಿ ಅವರನ್ನ ಪೊಲೀಸರು ಬಹುತೇಕ ಕ್ಲಿಯರ್ ಮಾಡಿದ್ದಾರೆ. ಆದರೂ ಕೂಡ ಒಂದಷ್ಟು ಜನ ಸುತ್ತಮುತ್ತ ನೆರೆದಿದ್ದಾರೆ. ಅದರ ಜೊತೆಗೆ ಅವರ ಜೊತೆಗೆ ಕೆಲಸ ಮಾಡ್ತಾ ಇದ್ದಂಥ ಕಾರ್ಮಿಕರು, ಬಹಳ ಆತ್ಮೀಯರಾಗಿದ್ದಂಥವ್ರು ಒಂದಷ್ಟು ಜನ ಹೊರಭಾಗದಲ್ಲಿ ನಿಂತಿರುವಂತದ್ದು. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮತ್ತು ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನು ಕೂಡ ನೀವು ದೃಶ್ಯಗಳಲ್ಲಿ ಕಾಣಬಹುದು. ಅವರು ಕೂಡ ಆ ಮೇಲ್ಭಾಗದಲ್ಲಿ ನಿಂತು ಇಷ್ಟೊತ್ತು ಕೂಡ ಜಿಲ್ಲಾಧಿಕಾರಿಗಳು ಕೆಳಭಾಗದಲ್ಲಿ ಇದ್ರು. ಎಲ್ಲ ಕಾರ್ಯಾಚರಣೆಗಳನ್ನು ಅವರು ಸ್ವತಃ ಅಲ್ಲೇ ನಿಂತ್ಕೊಂಡು ಮಾನಿಟರ್ ಮಾಡ್ತಾ ಇದ್ರು. ಈಗ ಮೇಲ್ಭಾಗದಲ್ಲಿ ಅವರು ಕಮಿಷನರ್ ಜೊತೆಗಿದ್ದಾರೆ. ಅದರ ಜೊತೆಗೆ ಪೊಲೀಸ್ ಅಧಿಕಾರಿಗಳು, NDRF team, ambulance, ಅಗ್ನಿಶಾಮಕ ದಳ ಎಲ್ಲವೂ ಕೂಡ ಸರ್ವಸನ್ನದ್ಧವಾಗಿ ನಿಂತಿರುವಂಥದ್ದು. ಕಾರ್ಯಾಚರಣೆ ಮುಗಿದ ಕೂಡಲೇ ಆತನನ್ನು ಆಸ್ಪತ್ರೆಗೆ ಸಾಗಿಸಿ ಆತನಿಗೆ ಬೇಕಾದ ಮೊದಲ ಚಿಕಿತ್ಸೆಯನ್ನು ಬಹಳ ಅರ್ಜೆಂಟ್ ಆಗಿ ಕೊಡುವಂಥದ್ದು ಈ ಹೊತ್ತಿನ ಅವರ ಅಗತ್ಯತೆಗಳು. ಹಾಗಾಗಿ ಅದೆಲ್ಲವನ್ನ ನಿಭಾಯಿಸಲಿಕ್ಕೆ ತಂಡ ಸನ್ನದ್ಧವಾಗಿದೆ. ಆದರೆ ಅಲ್ಲಿ ಕಾರ್ಯಾಚರಣೆ ಮುಗಿಬೇಕು. ಆ ಕಾರ್ಯಾಚರಣೆ ಮುಗಿದ ಬಳಿಕ ಈ ಎಲ್ಲ ಕೆಲಸಗಳಾಗಬೇಕಾಗಿದೆ.
Yes, thank you Bharat ತಮ್ಮೆಲ್ಲ ಮಾಹಿತಿಗಾಗಿ. 2 ಗಂಟೆಯಿಂದಲೂ ಕೂಡ ಸತತವಾಗಿ ಕಾರ್ಯಾಚರಣೆ ನಡೀತಾ ಇದೆ ಓರ್ವ ಕಾರ್ಮಿಕನನ್ನ ಹೊರತರೋದಿಕ್ಕೆ. ಇನ್ನು ಅರ್ಧ ಗಂಟೆಯಲ್ಲಿ ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಮುಕ್ತಾಯ ಆಗುತ್ತೆ ಅಂತ ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಹೇಳಿದ್ರು. ಈಗಾಗಲೇ ಓರ್ವ ಕಾರ್ಮಿಕನನ್ನ ಸುರಕ್ಷಿತವಾಗಿ ಹೊರತೆಗೆದಿದ್ದಾರೆ, ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆತನ ಕಂಡೀಷನ್ ಚೆನ್ನಾಗಿದೆ, ಆತ ಮಾತನಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ಕೂಡ ಅನುಪಮ್ ಅಗರ್ವಾಲ್ ಹೇಳಿದ್ರು. ಮತ್ತೊಂದು ಬದಿಯಲ್ಲಿ ಚಂದನ್ಗಾಗಿ ಕಾರ್ಯಾಚರಣೆ ನಡೀತಾ ಇದೆ. ವೈದ್ಯರ ತಂಡ ಇದೆ, SDRF team ಇದೆ, ಅಗ್ನಿಶಾಮಕ ದಳದ ಸಿಬ್ಬಂದಿ ಇದ್ದಾರೆ, ಜೊತೆಗೆ ಕಾರ್ಮಿಕರು ಕೂಡ ಇದ್ದಾರೆ, ಅವರಿಗೆ ಸಹಾಯ ಮಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.